ನಮಸ್ಕಾರ ಶರಣು ಶರಣಾರ್ಥಿಗಳು. ದಾಲ್ ಫ್ರೈ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ತೊಗರಿ ಬೇಳೆ ಜೊತೆ ಹೆಸರು ಬೇಳೆ ತೊಗೊಂಡು ಕುಕ್ಕರ್ನ್ಯಾಗ ಕುದಿಯಾಕೆ ಇಡ್ರಿ. 3 ಸೀಟಿ ಆದ ನಂತರ ತೆಗೀರಿ. ಅದಕ್ಕೆ ಟೊಮೆಟೊ, ಉಳ್ಳಾಗಡ್ಡಿ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಕಸ್ತೂರಿ ಮೆಂತ್ಯ ತೊಗೋಬೇಕ್ರಿ. ಎಲ್ಲನೂ ಸಣ್ಣಂಗೆ ಹೆಚ್ಕೋರಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಸಣ್ಣಂಗೆ ಜಜ್ಕೋಬೇಕ್ರಿ. ಈಗ ಒಂದು ಸೈಡ್ ಒಗ್ಗರ್ಣೆ ಹಾಕ್ಬೇಕ್ರಿ. ಒಗ್ಗರ್ಣೆಗೆ ಅದು ನೀವು ಏನೇನು ಜಜ್ಜಿರ್ತಿರಲ್ಲ ಅದನ್ನು ಹಾಕಬೇಕು. ಮೊದಲಿಗೆ ಸಾಸ್ವೆ ಜೀರಿಗೆ ಹಾಕ್ಕೊಂಡು ನಂತರ ಬೆಳ್ಳುಳ್ಳಿ ಹಾಕ್ರಿ. ನಂತರ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಕಂದು ಬಣ್ಣಕ್ಕೆ ತಿರ್ಗುವಂಗನ ಕೈಯಾಡಿಸ್ಬೇಕು ಚಮಚಲೆ. ಕೈಯಾಡ್ಸಿದ ಮೇಲೆ ಏನು ಮಾಡಿರಿ, ಅದಕ್ಕೆ ನೀವು ಅರ್ಶಿಣ ಪುಡಿ ಹಾಕ್ಬೇಕು ನೋಡಿರಿ. ಅರ್ಶಿಣ ಪುಡಿ ಆರೋಗ್ಯಕ್ಕೆ ಒಳ್ಳೆಯದು, ರೋಗ ನಿರೋಧಕ ಶಕ್ತಿ ಇರ್ತೈತೆ ಅದ್ರೊಳಗೆ. ತೊಗರಿಬೇಳೆ ಎಸಿಡಿಟಿ ಅನ್ನೋರಿಗೆ ಇದು ಒಳ್ಳೆಯದು. ಮತ್ತು ನೀವು ಒಣ ಖಾರ ಹಾಕಿವಿ ನಾವಿಲ್ಲೇ, ನೀವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಇಲ್ಲ ಒಣ ಮೆಣಸಿನ್ಕಾಯಿ ಹಾಕ್ಕೋಬೋದು. ಸ್ವಲ್ಪ ಮಸಾಲೆ ಪೌಡರ್ ಹಾಕಿ ಕೈಯಾಡ್ಸಿದ ನಂತರ ಟೊಮೆಟೊ ಹಾಕಿರಿ. ಟೊಮೆಟೊ ಹಾಕಿ ಫ್ರೈ ಮಾಡಿದ ಮೇಲೆ ಏನು ಮಾಡ್ಬೇಕಂದ್ರೆ ಕುದ್ದಿದ ಬ್ಯಾಳೆ ಇರ್ತೈತಲ್ಲ, ಆ ಬ್ಯಾಳಿನ ಇದಕ್ಕೆ ಸುರಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ದಾಲ್ ಫ್ರೈ, ದಾಲ್ ತಡ್ಕ ಏನಂತೀವಿ ನಾವು ಇದಕ್ಕೆ ಬ್ಯಾಳೆ ಒಗ್ಗರಣೆ ಅಂತೀವಿ. ಇದು ಅನ್ನ, ರೊಟ್ಟಿ, ಚಪಾತಿಗೂ ಮೂರಕ್ಕೂ ಬರ್ತೈತೆ ನೋಡಿರಿ. ಒಂದು ಸಲ ಮಾಡಿ ನೋಡಿರಿ, ರುಚಿ ನೋಡಿರಿ. ನಿಮ್ಮ ಸಹಕಾರ ಯಾವತ್ತೂ ಇರಲಿ. ಧನ್ಯವಾದಗಳು ನಿಮಗೆ.